ಪೆರು ದೇಶದ ಅಂತಾರಾಷ್ಟ್ರೀಯ ಪಿಸ್ಕೋ ಸೌರ್ ಡೇ ಬೆಂಗಳೂರಿನಲ್ಲಿ ಆಚರಣೆ. ದೇಶ ವಿದೇಶಗಳ ಮೂವತ್ತಕ್ಕೂ ಅಧಿಕ ರಾಯಭಾರಿಗಳು, ಗಣ್ಯರು ಭಾಗಿ. ಜನರಿಂದ ಜನರ ಜೊತೆ ಸಂಪರ್ಕ ಹೊಂದುವ ಉದ್ದೇಶದೊಂದಿಗೆ ನಗರದಲ್ಲಿ ಪೆರು ದೇಶದ ಜೊತೆಗೂಡಿ ಅಂತಾರಾಷ್ಟ್ರೀಯ ಪಿಸ್ಕೋ ಸೌರ್ ಡೇ ಆಚರಿಸಲಾಯಿತು. ದೇಶ ವಿದೇಶಗಳ ಮೂವತ್ತಕ್ಕೂ ಅಧಿಕ ರಾಯಭಾರಿಗಳು, ಗೌರವ ರಾಯಭಾರಿಗಳು, ಗಣ್ಯರು ಭಾಗಿಯಾಗಿದ್ದರು. ನಗರದ ಶಾಂಗ್ರಿಲಾ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪೆರು ದೇಶದ ಕಲೆ, ಸಂಸ್ಕೃತಿ ಮತ್ತಿತರ ವಿಚಾರಗಳ ಬಗ್ಗೆ ವಿಚಾರ ವಿನಿಮಯ ನಡೆಯಿತು. ದ್ರಾಕ್ಷಿಯಿಂದ ತಯಾರಿಸಿರುವ ಪೆರು ರಾಷ್ಟ್ರದ ರಾಷ್ಟ್ರೀಯ ಪಾನೀಯವಾದ ಪಿಸ್ಕೋ ಮದ್ಯವನ್ನು ವಿತರಿಸಲಾಯಿತು. ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಪಿಸ್ಕೋ ಪಾನೀಯ ಮಾರಾಟ, ಪರಸ್ಪರ ವ್ಯಾಪಾರ ವಹಿವಾಟು ವೃದ್ಧಿಸುವ, ಸಾಂಸ್ಕೃತಿಕ ವಿನಿಮಯ ಮಾಡುವ ಉದ್ದೇಶದೊಂದಿಗೆ ಈ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಪೆರು ರಾಯಭಾರಿ ಜಿವಿಯರ್ ಪುಲಿನಿಚ್ ಮಾತನಾಡಿ, ಬೆಂಗಳೂರಿನಲ್ಲಿ ಇಂತಹ ಮಹತ್ವದ ಕಾರ್ಯಕ್ರಮ ಆಯೋಜಿಸುತ್ತಿರುವುದು ಅತ್ಯಂತ ಮಹತ್ವದ್ದಾಗಿದೆ. ಬೆಂಗಳೂರಿನಲ್ಲಿರುವ ವಿಶ್ವಮಟ್ಟದ ಉದ್ಯಮಿಗಳ ಒಡನಾಟದಿಂದ ಪೆರು ಮತ್ತು ಭಾರತಕ್ಕೆ ಅನುಕೂಲವಾಗಲಿದೆ. ಜನರಿಂದ ಜನರ ನಡುವಿನ ಸಂಪರ್ಕದಿಂದ ಎಲ್ಲ ವಲಯಗಳಲ್ಲಿ ಪ್ರಗತಿ ಹೊಂದಲು ಸಾಧ್ಯ ಎಂದರು. ಬೆಂಗಳೂರಿನಲ್ಲಿ ಪೆರು ರಾಷ್ಟ್ರದ ಗೌರವ ರಾಯಭಾರಿ ವಿಕ್ರಮ್ ವಿಶ್ವನಾಥ್ ಮಾತನಾಡಿ, ಈ ಕಾರ್ಯಕ್ರಮದಿಂದ ವ್ಯಾಪಾರ ವಹಿವಾಟಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲವಾಗಲಿದೆ. ಇದೇ ಮೊದಲ ಬಾರಿಗೆ ಭಾರಿ ಪಿಸ್ಕೋ ಮದ್ಯ ಪೂರೈಕೆ ಮಾಡಲಾಗಿದ್ದು, ಈ ಬ್ರಾಂಡ್ ಮಾರಾಟಕ್ಕೆ ಇಲ್ಲಿ ವೇದಿಕೆ ಸೃಷ್ಟಿಸಲಾಗುವುದು. ಭಾರತದ ದೇಶೀಯ ಮದ್ಯವನ್ನು ಪೆರುವಿನಲ್ಲಿ ಮಾರಾಟ ಮಾಡಲು ವ್ಯವಸ್ಥೆ ಮಾಡಲಾಗುವುದು. ಪ್ರವಾಸೋದ್ಯಮ, ಗಣಿಗಾರಿಕೆ ಮತ್ತಿತರ ವಲಯಗಳಲ್ಲಿ ಬೆಂಗಳೂರು ಪೆರು ನಡುವೆ ವಿಪುಲ ಅವಕಾಶಗಳಿವೆ. ಪೆರು ದೇಶ ಮುಕ್ತ ವ್ಯಾಪಾರ ಒಡಂಬಡಿಕೆಗೆ ಸಹಿ ಮಾಡುತ್ತಿದ್ದು, ಇದರಿಂದ ವ್ಯಾಪಾರ ಕ್ಷೇತ್ರದ ಎಲ್ಲ ಬಾಗಿಲುಗಳು ಮುಕ್ತವಾಗಲಿವೆ ಎಂದು ಹೇಳಿದರು.
ನಾನು ವಿಕ್ರಮ್ ವಿಶ್ವನಾಥ್. ನಾನೇ ಆ, ಪೆರುಗೆ ಇಲ್ಲಿ ಆನರರಿ ಕೌನ್ಸಿಲ್, ಕರ್ನಾಟಕಗೆ, ಗೋವಾಗೆ ಮತ್ತು ಕೇರಳಗೆ. ಪೆರು ದೇಶದಲ್ಲಿ ನಾವು ನಮ್ಮ ಥರನೇ ಗ್ರೇಪ್ಸ್ನಲ್ಲಿ ಅವರು ಈ ಬ್ರ್ಯಾಂಡಿ ಮಾಡ್ತಾ ಇರೋದು. ಆ್ಯಂಡ್ ಅವ್ರ ನ್ಯಾಷನಲ್ ಡ್ರಿಂಕ್ ಅದು. ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಇಲ್ಲಿ ಬಂದಿರೋದು ಅವರು. ನಮ್ಮ ದೇಶದಿಂದ ನಾವು ನಮ್ಮ ಡ್ರಿಂಕ್ಸ್ನ ಅವ್ರಿಗೂ ಕಲ್ಸೋಣ. ನಮ್ಮ ಆಯುರ್ವೇದ, ನಮ್ಮ ಯೋಗ ಎಲ್ಲ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಒಂದು ಇಲ್ಲಿಗೆ ತಗೊಂಡು ಬರೋದು, ನಾವು ಇಲ್ಲಿರೋ ಎಂಟರ್ಪ್ರಿನರ್ಸು, ಇಲ್ಲಿರೋ ಬಿಸ್ನೆಸ್ಸು ಅವ್ರಿಗೂ ಕರ್ಕೊಂಡು ಪೆರುಗೆ ಹೋಗ್ತೀವಿ. ಟೂರಿಸಮ್ಮು, ಮೈನಿಂಗು, ಇದೆಲ್ಲ, ವೈಲ್ಡ್ ಲೈಫು, ಇದೆಲ್ಲ ಎರಡು ದೇಶದಲ್ಲೂ ಇರೋ ಆಪರ್ಚುನಿಟೀಸು. ಇಬ್ಬರು ಜೊತೆನಲ್ಲಿ ಸೇರಿಕೊಂಡು ಜಾಸ್ತಿ ಮಾಡೋಣ ಅಂತ. ಪೆರು ದೇಶದಲ್ಲಿ ಅಡ್ವಾಂಟೇಜ್ ಏನು ಅಂದರೆ, ಇವಾಗ ಎಫ್ ಟಿ ಆಗ್ತಾ ಇದೆ, ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅಂದ್ಬಿಟ್ಟು. ಬರೀ ಪೆರು ಒಂದೇ ಅಲ್ಲ, ಕಂಪ್ಲೀಟ್ ಲ್ಯಾಟಿನ್ ಅಮೆರಿಕಾಗೆ ಮಾರ್ಕೆಟ್ಸ್ ಓಪನ್ ಆಗುತ್ತೆ. ಸೊ ನೀವು ಒಂದು ಅಗರಬತ್ತಿಯಿಂದ ಹಿಡ್ಕೊಂಡು ನೀವೇನು ಸೇಲ್ ಮಾಡ್ತಾ ಇದ್ರೇನು, ನೀವು ಪೆರುವನ್ನಲ್ಲಿ ಸೇಲ್ ಮಾಡಿದ್ರೆ ಹಂಗೆ ಪೆರುವಿಂದ ನೀವು ಬೇರೆ ದೇಶಕ್ಕೂ, ಲ್ಯಾಟಿನ್ ಅಮೆರಿಕಾನಲ್ಲಿ ಮೂವತ್ತೆಂಟು ದೇಶ ಇದೆ, ಅಲ್ಲಿ ಎಲ್ಲ ಸೇಲ್ ಮಾಡ್ಬೋದು.
Good evening. I'm very glad to be here in Bangalore again. Um, our honorary consul organized uh, this important uh, social gathering here to taste the Pisco Sour. It's our national cocktail in Peru. Pisco is uh, very popular in, in South America. It's made by grapes, uh, fresh grapes, different kind of ra- uh, grapes, uh, aromatic, non-aromatic. Um, I am very pleased again to be here in Bangalore. Um, we are talking with our honorary consul, Doctor Vikram, about some, bring some Peruvian companies here to Bangalore in mining sector, among others. And I'm very happy to be here. Thank you so much.